ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿಯವರು, ಉಪಮುಖ್ಯಮಂತ್ರಿಗಳು ಕೆಪಿಸಿಸಿ ಅಧ್ಯಕ್ಷರಾದಂಥ ಶ್ರೀಯುತ DK Shivakumar ಅವರು, ನಮ್ಮ 4 ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಮತ್ತು ನಮ್ಮ ಜಿಲ್ಲಾ ಘಟಕಗಳ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ನನ್ನ ಬಗ್ಗೆ ವಿಶ್ವಾಸ ಇಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೆಲ್ಲ ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ನನ್ನನ್ನು ಟಿಕೆಟ್ ಕೊಟ್ಟು ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರು. ಆದರೆ ಈ ಚುನಾವಣೆಯಲ್ಲಿ, ಅದರಲ್ಲೂ ಈ ಸಂದರ್ಭದಲ್ಲಿ ನಾನು ನಿರೀಕ್ಷಿತ ಫಲಿತಾಂಶವನ್ನು ತಂದುಕೊಡ್ಲಿಕ್ಕಾಗಲಿಲ್ಲ. ಈ ಒಂದು ಸೋಲಿನ ಹೊಣೆಯನ್ನ ನಾನೇ ಹೊರ್ತೇನೆ. ಆದರೆ ನನ್ನ ಪಕ್ಷದ ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಖರ್ಗೆಜಿಯವರು ನನ್ನ ಮೇಲೆ ಇಟ್ಟಂಥ ಭರವಸೆಗೆ ಇವತ್ತು ನನ್ನ ಶಿಕ್ಷಕ ಬಂಧುಗಳು ಎಲ್ಲೋ ಒಂದು ಕಡೆ ನನ್ನನ್ನು ಆಯ್ಕೆ ಮಾಡಲಿಲ್ಲ. ಅದರಿಂದ ನನ್ನ ಪಕ್ಷದ ವರಿಷ್ಠರಲ್ಲಿ, ಮಾನ್ಯ ಸಚಿವರುಗಳಲ್ಲಿ ನಾನು ಮೊದಲನೇದಾಗಿ ವಿಷಾದ ವ್ಯಕ್ತ ಮಾಡ್ತೇನೆ. ಕಾಂಗ್ರೆಸ್ ಪಕ್ಷ ನನ್ನ ಮೇಲೆ ಭರವಸೆ ಇತ್ತು, ಅದು ಸಾಧ್ಯತೆ ಆಗಲಿಲ್ಲ. ಮತ್ತು ಎರಡನೇದಾಗಿ 4 ಬಾರಿ ಗೆಲ್ಲಿಸಿದಂಥ ನನ್ನ ಶಿಕ್ಷಕ ಬಂಧುಗಳು ಈ ಬಾರಿ ಇದೇ ಭಾಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಅವರು ಆಡಳಿತ ಪಕ್ಷದ ಅಭ್ಯರ್ಥಿಯಾಗಿ ಮಾಡಿದಂಥ ಸಂದರ್ಭದಲ್ಲಿ ನಾನು ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೆ. 24 ವರ್ಷ ನನ್ನ ಶಿಕ್ಷಕ ಸಮುದಾಯದ ಪರವಾಗಿ ಮಾಡಿ ಹೋರಾಟ ಮಾಡಿ ಆಗದೇ ಇರತಕ್ಕಂಥ ಕೆಲವು ನಿರಂತರ ಬೇಡಿಕೆಗಳನ್ನು ನಮ್ಮ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ನಾನು ಕೆಲವು ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನುವಂಥ ಗಟ್ಟಿ ಮನಸ್ಸನ್ನು ಇರಿಸ್ಕೊಂಡಿದ್ದೆ. ಇದನ್ನು ತಮ್ಮ ಮೂಲಕ ನಾನು ಎಲ್ಲ ನನ್ನ ಶಿಕ್ಷಕ ಮತದಾರ ಬಂಧುಗಳಿಗೆ ಮನವಿ ಮಾಡಿಕೊಂಡೆ. ಆದರೂ ಕೂಡ ನನಗೆ ಜಯ ತಂದುಕೊಡಲಿಲ್ಲ ನನ್ನ ಶಿಕ್ಷಕ ಬಂಧುಗಳು.
ಆದರೆ ನನ್ನ ಪರವಾಗಿ 6,000ಕ್ಕೂ ಅಧಿಕ ಶಿಕ್ಷಕ ಬಂಧುಗಳು ಮತದಾನ ಕೊಟ್ಟಿದ್ದಾರೆ, ನಮ್ಮ ಪಕ್ಷದ ಪರವಾಗಿ, ನನ್ನ ಪರವಾಗಿ. ಅದರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೇನೆ. ಮತ್ತು ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರುಗಳು, ಶಾಸಕರುಗಳು, ಪಕ್ಷದ ಅಧ್ಯಕ್ಷರುಗಳು, ಪಕ್ಷದ ಮುಖಂಡರುಗಳು 4 ಜಿಲ್ಲೆನಲ್ಲೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ಮರಿತಿಬ್ಬೇಗೌಡರನ್ನ ಗೆಲ್ಲಿಸಲೇಬೇಕು ಅಂತೇಳಿ ಬಹಳ ಉತ್ತಮವಾಗಿ ನನ್ನನ್ನು ಬೆಂಬಲಿಸಿ ನನ್ನ ಪರವಾಗಿ ನಿಂತು ಪ್ರಚಾರ ಮಾಡಿದರು. ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನನ್ನ ಹಿತೈಷಿಗಳು, ಸ್ನೇಹಿತರು ಅಪಾರವಾಗಿ ನನ್ನನ್ನು ಗೆಲ್ಲಿಸಲೇಬೇಕು ಅಂತೇಳಿ ಶ್ರಮವಹಿಸಿ ಕೆಲಸ ಮಾಡಿದಂಥ ನನ್ನೆಲ್ಲ ಸ್ನೇಹಿತರು, ಹಿತೈಷಿ ಬಾಂಧವಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಮ್ಮ ಮೂಲಕ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಒಂದು ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಇಂಥ ಒಳ್ಳೆ ಅವಕಾಶ ಇರುವಾಗ ಈ ಭಾಗದಲ್ಲೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿದ್ದು ನಮ್ಮ ಶಿಕ್ಷಕರ ಬೇಡಿಕೆಗೆ ಹಿಂದಿನಿಂದಲೂ ಈ ಬಾರಿ ಕಿಂಚಿತ್ತೂ ಕೂಡ ನನ್ನ ಮನಸ್ಸಿನಲ್ಲಿ ಕ್ಲೇಶ ಇಲ್ಲ. ಆದರೂ ಕೂಡ ಇದರ ಜೊತೆಗೆ ನಾನು ಎಲ್ಲ ವರ್ಗದ ಸಮುದಾಯಗಳ ಸಮಸ್ಯೆಗಳ ಬಗ್ಗೆ 24 ವರ್ಷ ಸದನದಲ್ಲಿ ಒಬ್ಬ ಶಾಸಕನಾಗಿ ಆ ಎಲ್ಲ ಜನತೆಯ ಹಿತ ಕಾಯುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಮತ್ತು ಸಹಕಾರಿ ಇಲಾಖೆಯಲ್ಲೂ ಕೂಡ 25 ವರ್ಷಗಳ ಕಾಲ ಪ್ರಾಥಮಿಕ ಸಹಕಾರ ಸಂಘದಿಂದ ಮಳವಳ್ಳಿ ಪಿಕಾರ್ಡ್ ಬ್ಯಾಂಕಲ್ಲಿ 15 ವರ್ಷ ಅಧ್ಯಕ್ಷರಾಗಿ, 25 ವರ್ಷ ನಿರ್ದೇಶಕರಾಗಿ ಮತ್ತು ಮಳವಳ್ಳಿ TAPCMS ಅಲ್ಲಿ 5 ವರ್ಷ ಅಧ್ಯಕ್ಷರಾಗಿ, ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ 10 ವರ್ಷ ನಿರ್ದೇಶಕರಾಗಿ, ರಾಜ್ಯದ ಕಾಸ್ಕಾರ್ಡ್ ಬ್ಯಾಂಕಲ್ಲಿ 5 ವರ್ಷ ನಿರ್ದೇಶಕರಾಗಿ, ಸಹಕಾರಿ ರಂಗದಲ್ಲೂ ಕೂಡ ನಾನು 25 ವರ್ಷಗಳ ಕಾಲ ಕೆಲಸ ಮಾಡಿದವನು. ಆದರೆ ಸಹಕಾರಿ ರಂಗವನ್ನು ನಾನು ಕಳೆದ 10 ವರ್ಷದಿಂದ ಬಿಟ್ಟು ಸಂಪೂರ್ಣವಾಗಿ ನನ್ನ ಶಿಕ್ಷಕರ ಕ್ಷೇತ್ರದ ಶಾಸಕನಾಗಿ ನಾನು ಬೇರೆ ಯಾವುದೇ ಕಸಬುಗಳಿಲ್ಲದೆ ನನ್ನ ಶಿಕ್ಷಕರ ಹಿತ ಕಾಯುವಂಥ.
ಯಾವುದೋ ಕಾರಣಕ್ಕಾಗಿ ನನಗೆ ಈ ಒಂದು ಅನಿರೀಕ್ಷಿತ ಸೋಲನ್ನು ತಂದಿದ್ದಾರೆ. ಈ ಸೋಲಿಗೆ ನಾನು ಧೃತಿಗೆಡೋದಿಲ್ಲ. ಈ ಸೋಲಿನಿಂದ ನನಗೇನು ಆಗಿಲ್ಲ. ಈ ಸೋಲು ಶಿಕ್ಷಕರಿಗಾದಂಥ ಸೋಲು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದರೆ, ತಾವು ಪತ್ರಿಕೆ ಮಾಧ್ಯಮಗಳ ಮೂಲಕ ಕಳೆದ ಒಂದು ದಿನದಿಂದ ಬರ್ತಾ ಇರ್ತಕ್ಕಂಥದ್ದು, ದೂರವಾಣಿಗಳಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಈ ಸಾರಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಒಂದು ರೀತಿ ಕಳಂಕಿತ ಮತದಾರರು ಅನ್ನುವಂಥ ಹೇಳಿಕೆಗಳು, ಬರಹಗಳು, ಟ್ವಿಟರ್ಗಳಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಇದೆಲ್ಲ ನೋಡಿ ನನ್ನ ಮನಸ್ಸಿಗೆ ಬೇಸರ ಆಗ್ತದೆ. ನನ್ನ ಇಷ್ಟೊಂದು ಕಳಂಕಿತರನ್ನಾಗಿ ಶಿಕ್ಷಕರನ್ನ ಮಾಡುವಂಥ ಕೆಲಸವನ್ನು ಯಾರೂ ಮಾಡಿರಲಿಲ್ಲ, ನಾನು ಕೂಡ ಮಾಡಿರಲಿಲ್ಲ. ದಕ್ಷಿಣ ಶಿಕ್ಷಕರ ಕ್ಷೇತ್ರ ಅಂದರೆ ರಾಜ್ಯದಲ್ಲೇ ಒಂದು ದೊಡ್ಡ ಹೆಸರು ಮಾಡಿತ್ತು. ಆದರೆ ಈ ಚುನಾವಣೆಯಲ್ಲಿ ಕಳಂಕ ಬಂದಿದೆ, ಹಾಗೆ ಹೀಗೆ ಅಂತೇಳಿ ಇದೆಲ್ಲವನ್ನು ನೋಡ್ತಾ ಇರೋದು ನನ್ನ ಮನಸ್ಸಿಗೆ ಬಹಳ ನೋವುಂಟಾಗಿದೆ. ಇದರಿಂದ ಮತದಾರ ಬಂಧುಗಳೇ, ಸಮಾಜಕ್ಕೆ ದೊಡ್ಡ ಸಂದೇಶವನ್ನು ಕೊಡಬೇಕೇ ವಿನ ನನ್ನಿಂದೇನೂ ಸಾಧ್ಯ ಇಲ್ಲ. ನಾನು ಇನ್ನು ಮುಂದೆ ನಮ್ಮ ಪಕ್ಷದ ವರಿಷ್ಠರು ಏನು ಆದೇಶವನ್ನು ಕೊಡ್ತಾರೆ ಅದರಂತೆ ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಂತೆ ನನ್ನೆಲ್ಲ ಹಿರಿಯ ಮುಖಂಡರ ಜೊತೆಗೂಡಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವ ಕೆಲಸವನ್ನು 4 ಜಿಲ್ಲೆಯಲ್ಲಿ ನಾನು ಮಾಡ್ತೇನೆ. ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಿರ್ಬೋದು, ಮತ್ತಾವುದೇ ಚುನಾವಣೆಗಳಿರ್ಬೋದು, ಮತ್ತು ಸಾಮಾಜಿಕ ಬದ್ಧತೆ ಬಗ್ಗೆ ನಾನು ಹೆಚ್ಚು ಒತ್ತು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟುವ ನಿಷ್ಠಾವಂತ ಕಾರ್ಯಕರ್ತನಾಗಿ ನಮ್ಮ ಪಕ್ಷದ ನಾಯಕರ ಹಿಂದೆ ನಿಂತು ನಾನು ಪಕ್ಷದ ಸಂಘಟನೆಗೆ ಅವಿರತವಾಗಿ ಈ 4 ಜಿಲ್ಲೆಯಲ್ಲಿ ನನಗೆ ಶಿಕ್ಷಕರೇ ಅಲ್ಲ, ಸಾಮಾನ್ಯ ಜನಸಾಮಾನ್ಯರು, ಅಸಂಖ್ಯಾತವಾದಂತಹ ಸ್ನೇಹಿತರು, ಹಿತೈಷಿಗಳು ನನಗೆ 4 ಜಿಲ್ಲೆಯಲ್ಲೂ ಶಿಕ್ಷಕರ ಜೊತೆಗೆ ನನ್ನ ಜೊತೆಗಿದ್ದಾರೆ. ಅವರೆಲ್ಲರ ಒಡನಾಡಿಗಳಾಗಿ ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವ ಕೆಲಸವನ್ನು ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂದು.
ಶಿಕ್ಷಕ ಮತದಾರ ಬಂಧುಗಳಿಗೆ ವಿಶೇಷವಾಗಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆಲ್ಲರಿಗೂ, ನನಗೆ ಟಿಕೆಟ್ ಕೊಟ್ಟು ಆಶೀರ್ವಾದ ಮಾಡಿ ನನ್ನ ಬೆಂಬಲಿಸಿದಂಥ ವರಿಷ್ಠರಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ, ಎಲ್ಲ ಘಟಕಗಳ ಅಧ್ಯಕ್ಷರುಗಳಿಗೆ, ಪಕ್ಷದ ಕಾರ್ಯಕರ್ತರಿಗೆಲ್ಲರಿಗೂ ವಿಶೇಷವಾಗಿ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಸರ್, ಯಾಕೆ ಶಿಕ್ಷಕರು ನಿಮ್ಮ ಮಾಧ್ಯಮದ ಅಷ್ಟೊಂದು ಹೋರಾಟ ಇದೆ? 24 ವರ್ಷ ಆಡಳಿತ ನಡೆಸಿದ್ದೀರಾ.